ನಮಸ್ಕಾರ ಸ್ನೇಹಿತರೆ, ಈ ಮೇಲಿರುವ ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಇದು ಏನು ಅಂತ ತುಂಬಾ ಕುತೂಹಲ ಇದೆ. ಇಲ್ಲ, ಈ ಮೇಲೆ ಇರೋದು ಏಲಕ್ಕಿ ಅಂತ ಎಲ್ರಿಗೂ ಗೊತ್ತೇ ಇದೆ. ಆದರೆ ಇದರಿಂದ ಆಗುವ ಉಪಯೋಗಗಳನ್ನು, ಅದ್ಭುತಗಳನ್ನು ತಿಳಿದ್ರೆ ಈ ವಿಡಿಯೋಗೆ ನೀವಾಗಿಯೇ ಲೈಕ್ ಮಾಡಿ ನಿಮ್ಮ ಕುಟುಂಬದವರೊಂದಿಗೆ ಶೇರ್ ಮಾಡ್ಕೊತೀರಾ. ಹಾಗಾದರೆ ಇದರೊಳಗೆ ಇರುವ ಅದ್ಭುತ ಶಕ್ತಿಗಳಾದರೂ ಏನು ಅಂತ ನೋಡೋಣ. ಆದರೆ ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಉತ್ತಮವಾದ ಮಾಹಿತಿಗಾಗಿ, ಎಂಟರ್ಟೈನ್ಮೆಂಟ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇದರ ಉಪಯೋಗಗಳು 12 ರೀತಿಯಾಗಿವೆ, ಅಂದರೆ ಇದಕ್ಕಿಂತ ಹೆಚ್ಚು ಕೂಡ ಆಗಿವೆ. ನಿಮಗೆ ಉತ್ತಮವಾಗಿರುವಂತಹ, ಉಪಯೋಗಕ್ಕೆ ಬರುವಂತಹ ಹಾಗೂ ಸಾಮಾನ್ಯವಾಗಿ ಸಿಗುವಂತಹ ಉಪಕರಣಗಳೊಂದಿಗೆ 12 ಉಪಯೋಗಗಳನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಸ್ನೇಹಿತರೆ, ಮೊದಲನೆಯದಾಗಿ ನಿಂಬೆಹಣ್ಣಿನ ಜ್ಯೂಸ್ಗೆ ಏಲಕ್ಕಿ ಪುಡಿಯನ್ನು ಹಾಕಿ ಕುಡಿದರೆ ವಾಂತಿ ಮತ್ತು ತಲೆ ಸುತ್ತುವಿಕೆ ಸ್ಥಗಿತವಾಗುತ್ತದೆ. ಎರಡನೆಯದಾಗಿ, ಜೀರಿಗೆ ಕಷಾಯಕ್ಕೆ ಏಲಕ್ಕಿ ಪುಡಿಯನ್ನು ಬೆರೆಸಿ ಸೇವಿಸುವುದರಿಂದ ನಿಮಗೆ ಇರುವ ಪಿತ್ತ ಸಂಕಟವನ್ನು ಗ್ಯಾರಂಟಿಯಾಗಿ ನಿವಾರಣೆಯಾಗುತ್ತದೆ. ಮೂರನೆಯದಾಗಿ, ಪ್ರತಿದಿನ ಬಾಳೆಹಣ್ಣಿನೊಂದಿಗೆ ಒಂದು ಸಂಪೂರ್ಣ ಏಲಕ್ಕಿಯನ್ನ ತಿನ್ನುವುದರಿಂದ ಮೂಲವ್ಯಾಧಿ ಮತ್ತು ಮಲಬದ್ಧತೆ ದೂರವಾಗುತ್ತದೆ. ನಾಲ್ಕನೆಯದಾಗಿ, ಟೀಯೊಂದಿಗೆ ಏಲಕ್ಕಿ ಪುಡಿಯನ್ನು ಮಿಶ್ರಣ ಮಾಡಿ ಸೇವಿಸುವುದರಿಂದ ಉರಿಮೂತ್ರ ಮತ್ತು ಆಮಶಂಕೆಯನ್ನು ಗುಣ ಮಾಡಬಹುದು. ಸ್ನೇಹಿತರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಚಹಾವನ್ನು ಕುಡಿತೀರಾ ಅಥವಾ ಟೀನ ಕುಡಿತೀರಾ, ಅದರ ಜೊತೆಗೆ ಏಲಕ್ಕಿ ಪುಡಿಯನ್ನು ಸೇರಿಸಿ ಕುಡಿದ್ರೆ ನಿಮಗೆ ಉರಿಮೂತ್ರ ಮತ್ತು ಆಮಶಂಕೆಯನ್ನು ಗ್ಯಾರಂಟಿಯಾಗಿ ಗುಣಪಡಿಸಬಹುದು. ಐದನೆಯದಾಗಿ, ಹಾಲಿಗೆ ಏಲಕ್ಕಿ ಪುಡಿಯನ್ನು ಹಾಕಿ ಕುದಿಸಿ ಅದಕ್ಕೆ 3 ಟೀ ಚಮಚ ಜೇನುತುಪ್ಪ ಸೇರಿಸಿಕೊಂಡು ಪ್ರತಿ ರಾತ್ರಿ ಸೇವಿಸೋದ್ರಿಂದ ನಿಮ್ಮ ಮಕ್ಕಳ ಶಕ್ತಿ ಅತಿ ಹೆಚ್ಚಾಗಿ, ಜ್ಞಾಪಕ ಶಕ್ತಿಯನ್ನ ಹೆಚ್ಚಾಗಿ ಮಾಡುತ್ತದೆ. ಆರನೆಯದಾಗಿ, ಏಲಕ್ಕಿಯನ್ನು ಚೆನ್ನಾಗಿ ಅಗೆದು ನುಂಗುವುದರಿಂದ ಬಾಯಿಯ ಸುವಾಸನೆಯನ್ನ ಕೂಡಿರುತ್ತದೆ. ನಿಮಗೆ ದುರ್ವಾಸನೆ ಇದ್ರೆ, ದುರ್ವಾಸನೆ ಸಮಸ್ಯೆ ಇದ್ರೆ ಏಲಕ್ಕಿಯನ್ನ ತಿನ್ನುವುದರಿಂದ ನಿಮ್ಮ ಬಾಯಿಯನ್ನ ಸುವಾಸನೆಯಿಂದ ಇಡಬಹುದು. ಏಳನೆಯದಾಗಿ, ಬಾಯಾರಿದಾಗ ಏಲಕ್ಕಿಯನ್ನ ತಿಂದರೆ ಬಾಯಾರಿಕೆ ಕಡಿಮೆಯಾಗುತ್ತದೆ. ಹೌದು, ತುಂಬಾ ಬಾಯಾರಿದಾಗ ಏನು ನೀರು ಸಿಗದೆ ಇದ್ದಾಗ ನೀವು ಒಂದು ಏಲಕ್ಕಿಯನ್ನ ತಿಂದರೆ ನಿಮ್ಮ ಬಾಯಾರಿಕೆ ಬಹಳ ಕಾಲದವರೆಗೂ ಕೂಡ ಕಡಿಮೆ ಮಾಡಿರುತ್ತದೆ. ಎಂಟನೆಯದಾಗಿ, ಪ್ರಯಾಣದ ಸಮಯದಲ್ಲಿ ಆಗುವ ಹೊಟ್ಟೆ ತೊಳಸುವಿಕೆ ಏಲಕ್ಕಿ ಸೇವಿಸೋದ್ರಿಂದ ಹೊಟ್ಟೆ ನೋವು ಆಗುವ ಸಂಕಟವನ್ನ ಕಡಿಮೆ ಮಾಡುತ್ತದೆ. ಒಂಬತ್ತನೆಯದಾಗಿ, ಅತಿ ರಕ್ತದೊತ್ತಡವನ್ನ ಕಡಿಮೆಗೊಳಿಸಲು ಏಲಕ್ಕಿ ಸಹಕಾರಿಯಾಗಿದೆ. ಹತ್ತನೆಯದಾಗಿ, ನೆಗಡಿ ಮತ್ತು ಕೆಮ್ಮನ್ನ ನಿವಾರಿಸುವ ಶಕ್ತಿ, ಅದ್ಭುತ ಶಕ್ತಿ ಈ ಏಲಕ್ಕಿಗೆ ಇದೆ. ಹನ್ನೊಂದನೆಯದಾಗಿ, ಕ್ಯಾನ್ಸರ್ ಗುಣಪಡಿಸುವ ಶಕ್ತಿ ಏಲಕ್ಕಿಗಿದೆ. ಹನ್ನೆರಡನೆಯದಾಗಿ, ರಾಸಾಯನಿಕ ಗುಣದಿಂದಾಗಿ ಶರೀರದಲ್ಲಿರುವ ಫ್ರೀ ರೆಡಿಕಲ್ ಮತ್ತು ಇತರ ವಿಷಯುಕ್ತ ಕಣಗಳನ್ನು ದೂರವಾಗಿರುತ್ತದೆ ಹಾಗೂ ಇದರಿಂದ ರಕ್ತ ಶುದ್ಧವಾಗುತ್ತದೆ. ನಿಮಗೆ ರಕ್ತ ಕೆಟ್ಟಿದೆ ಎಂದು ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ನಿಮಗೆ ಹೇಳ್ತಾ ಇರ್ಬೋದು, ಆದರೆ ದಿನಾಲೂ ನೀವು ಏಲಕ್ಕಿಯನ್ನು ತಿನ್ನೋದ್ರಿಂದ ನಿಮ್ಮ ರಕ್ತ ಕೆಟ್ಟಿರೋದನ್ನು ರಕ್ತ ಶುದ್ಧವಾಗಿಡಲು ಇದು ತುಂಬ ನೆರವಾಗುತ್ತದೆ. ಸ್ನೇಹಿತರೆ, ಇದು ಈ ಏಲಕ್ಕಿಯ ಅದ್ಭುತ ಶಕ್ತಿಗಳು.
ಈ ವಿಡಿಯೋ ಇಷ್ಟವಾಗಿದೆ ಅನ್ಕೊಳ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಕುಟುಂಬದೊಂದಿಗೆ ಈ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.